Hattrick hero Shivarajkumar ಅಂದ್ರೇನೆ ಹಾಗೆ, ಚಿತ್ರ ಸೆಟ್ ಏರಿದಾಗ್ನಿಂದಲೂ ಒಂದಲ್ಲ ಒಂದು ಸುದ್ದಿಯನ್ನ ಮಾಡ್ತಾನೆ ಇರುತ್ತೆ. ಜೋಗಿ, ಕಿಲ್ಲಿಂಗ್ ವೀರಪ್ಪನ್ ಹಾಗೂ ಶ್ರೀಕಂಠದಂತಹ ಚಿತ್ರಗಳು ಒಂದಿಲ್ಲೊಂದು ಟ್ರೆಂಡ್ ಕ್ರಿಯೇಟ್ ಮಾಡಿದ್ವು. ಅದೇ ರೀತಿ ಇದೀಗ ಬಂಗಾರ ಸನ್ ಆಫ್ bangarada manushya ಚಿತ್ರ ಕೂಡ ಸಖತ್ ಸೌಂಡ್ ಮಾಡ್ತಾ ಇದೆ. 2005ರಲ್ಲಿ ತೆರೆಕಂಡು ಸೌಂಡ್ ಮಾಡಿದ ಚಿತ್ರ ಜೋಗಿ. ಈ ಚಿತ್ರದಲ್ಲಿ Shivarajkumar ಮಾದೇಶನಿಂದ ಜೋಗಿಯಾದಾಗ ಹಾಕಿದ ಕಾಸ್ಟ್ಯೂಮ್, ಶ್ರೀರಾಮ್ಪುರ ಶರ್ಟ್ ಹಾಗೂ ಕಲಾಸಿಪಾಳ್ಯ ಪ್ಯಾಂಟ್ ಸಖತ್ ಕ್ಯಾಚಿಯಾಗಿತ್ತು. ಇನ್ನು ಇದಾದ ನಂತರ 2016ರಲ್ಲಿ ತೆರೆ ಕಂಡ ಸಿನಿಮಾ ಕಿಲ್ಲಿಂಗ್ ವೀರಪ್ಪನ್ನಲ್ಲಿ ಕೈಲಿ ಕಾಫಿ ಕಪ್ಪನ್ನ ಹಿಡಿದುಕೊಂಡು ಅದನ್ನ ಅವರ ಬಲಗಡೆಯ ಕಣ್ಣಿಗೆ ಹಿಡಿದುಕೊಂಡಿದ್ರು. 2017ರಲ್ಲಿ ತೆರೆಕಂಡ ಶ್ರೀಕಂಠ ಚಿತ್ರದಲ್ಲೂ ಕೂಡ ಶಿವಣ್ಣ ತಮ್ಮ ಎದುರಾಳಿಯನ್ನ ಬಗ್ಗು ಬಡಿದು ತಮ್ಮ ಬಲಗೈಯಲ್ಲಿರೋ ಕಡಗವನ್ನ ಶೂರತ್ವದ ಸಂಕೇತವಾಗಿ ಹಿಡಿದುಕೊಳ್ತಾರೆ. ಹಾಗೇನೆ ಅದನ್ನ ಫಾಲೋ ಮಾಡೋ ಶಿವಣ್ಣನ ಅಭಿಮಾನಿಗಳು ಕೈ ಕಡಗದ ಟ್ರೆಂಡ್ ಕ್ರಿಯೇಟ್ ಮಾಡಿದ್ರು. ಇದೀಗ ತೆರೆ ಕಾಣಲು ಸಜ್ಜಾಗಿರೋ ಬಂಗಾರ ಸನ್ ಆಫ್ bangarada manushya ಚಿತ್ರದ ಪೋಸ್ಟರ್ ಕೂಡ ಒಂದು ಟ್ರೆಂಡ್ ನ ಕ್ರಿಯೇಟ್ ಮಾಡಿದೆ. ಬಂಗಾರ ಸನ್ ಆಫ್ bangarada manushya ಚಿತ್ರದಲ್ಲಿ ಶಿವಣ್ಣ ಪೈರನ್ನ ಎರಡೂ ಕೈಯಲ್ಲಿ ಹಿಡಿದುಕೊಂಡು ಪೋಸ್ಟರ್ ಕೊಟ್ಟಿರೋ ಪೋಸ್ಟ್ಗೆ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಅವರಂತೆಯೇ ಅಭಿಮಾನಿಗಳು ಕೂಡ ಗದ್ದೆಯಲ್ಲಿ ನಿಂತ್ಕೊಂಡು ಕೈಯಲ್ಲಿ ಪೈರು ಹಿಡಿದು ಪೋಸ್ ನೀಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ಸೌಂಡ್ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಶಿವಣ್ಣ ಅಭಿನಯದ ಬಂಗಾರ ಸನ್ ಆಫ್ bangarada manushya ಚಿತ್ರ ಪೋಸ್ಟರ್ ಈಗಾಗಲೇ ಅಭಿಮಾನಿಗಳಿಗೆ ಕ್ರೇಜ್ ಹುಟ್ಟಿಸಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಇದರದ್ದೇ ಹವಾ ನಡೀತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.